ಕಸ ನೋಡಿ ಹಾರಿ ಬರುದು, ದೊಡ್ಡದು ಮರ ಬೀಳದಾದ್ರೆ ಆಗ್ಬೋದು, ಅಷ್ಟು ದೊಡ್ಡ ಗಾಳಿ ಬರ್ತಾ ಉಂಟು. ನಮಗೊಂದು ಉಂಟಲ್ಲ ಒಂದು ಪಿಲ್ಲೋ ಬೇಕು ಅಂತ ಇತ್ತು. ಹಾಗೆ ಇದು ಪಿಲ್ಲೋ ಅನ್ನು ನಾವು ಉಂಟಲ್ಲ ಪಿಲ್ಲೋ ಬೆಡ್ ಸ್ಪ್ರೆಡ್ ಎಲ್ಲ ಉಂಟು, ಫ್ಲೋ ಮ್ಯಾಟ್ರಸ್ ಅವರದ್ದು ತರಿಸಿದ್ದೇವೆ. ಹಾಗೆ ಅದರದ್ದು ನೋಡುವ ಹೇಗೆಲ್ಲ ಉಂಟು ಎಲ್ಲ ನಿಮ್ಗೆ ತೋರಿಸುವ. ಈ ರೀತಿ ಪ್ಯಾಕಿಂಗ್ ಮಾಡಿದ್ದಾರೆ. ಹಾಗೆ ಇದನ್ನು ಅನ್ಬಾಕ್ಸಿಂಗ್ ಮಾಡುವ. ಒಂದು ಅನ್ಬಾಕ್ಸಿಂಗ್ ಅರ್ಜೆಂಟ್ ಅಲ್ಲಿ ಅನ್ಬಾಕ್ಸಿಂಗ್ ಮಾಡಿಸಾಗಿದೆ. ಪಿಲ್ಲೋ ಇದು ಇನ್ನೊಂದು ಪಿಲ್ಲೋ. ಈಗ ನೋಡಿ ಇದು ಇಷ್ಟು ಚಪ್ಪಟೆ ಉಂಟಲ್ಲ ಈ ಪಿಲ್ಲೋ. ಮತ್ತೆ ಸ್ವಲ್ಪ ಹೊತ್ತಲ್ಲಿ ನೋಡಿ ಈ ರೀತಿ ಆಗ್ತದೆ ಚಂದ, ಅಂದ್ರೆ ಅಡ್ಜಸ್ಟೇಬಲ್ ಪಿಲ್ಲೋ ಅದು. ಹಾಗೆ ನೋಡಿ ಈ ರೀತಿ ಚಪ್ಪಟೆ ಉಂಟಲ್ಲ, ಸ್ವಲ್ಪ ಹೊತ್ತಲ್ಲಿ ನೋಡಿ ಎಷ್ಟು ಚಂದ ಬರ್ತದೆ ಅಂತ ಹೇಳಿ ಇದೇ ರೀತಿ ಆಗ್ತದೆ. ಇದು ಪಿಲ್ಲೋ ಅನ್ಬಾಕ್ಸಿಂಗ್ ಮಾಡಿದ ನಂತರ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಪಿಲ್ಲೋಗೆ ಯಾವ್ದೆಲ್ಲ ಬೇಕು ಅದೆಲ್ಲ ಉಂಟು. ಹಾಗೆ ನೋಡಿ ನಾವು ಇದು ಅನ್ಬಾಕ್ಸಿಂಗ್ ಮಾಡ್ತಿದ್ದೇವೆ. ಹಾಗೆ ತುಂಬಾ ಸಾಫ್ಟ್ ಆಗಿ ಸಹ ಉಂಟು ನೋಡಿ ಪಿಲ್ಲೋ. ಹಾಗೆ ಈ ಪಿಲ್ಲೋದ ವಿಶೇಷತೆ ಎಂತ ಅಂತ ಹೇಳಿದ್ರೆ ಇದ್ರಲ್ಲಿ ಎರಡು ರೀತಿಯ ಜಿಪ್ ಬರ್ತದೆ ನೋಡಿ. ನಿಮ್ಗೆ ಉಂಟಲ್ಲ ಬೇಕಿದ್ರೆ ಅದನ್ನು ಅಡ್ಜಸ್ಟ್ ಮಾಡ್ಬೋದು. ಅಂದ್ರೆ ಸ್ವಲ್ಪ ತಿನ್ ಪಿಲ್ಲೋ ಬೇಕಂತಾದ್ರೆ ಅದ್ರದ್ದು ಈ ರೀತಿ ಕಾಟನ್ ತೆಗೆದು ನಾವು ಅಡ್ಜಸ್ಟ್ ಮಾಡ್ಬೋದು. ಇದರಲ್ಲಿ ಮತ್ತೆ ಹೈ ಕ್ವಾಲಿಟಿ ಸ್ಟೇಬಲ್ ಫೈಬರ್ ಇರೋದ್ರಿಂದ ತುಂಬಾ ಕಂಫರ್ಟ್ ಕೂಡ ಆಗಿರ್ತದೆ ಈ ಪಿಲ್ಲೋ. ಹಾಗೆ ಇದು ಇನ್ನೊಂದು ಪಿಲ್ಲೋ, ನಾವು ಎರಡು ಪಿಲ್ಲೋ ಆರ್ಡರ್ ಮಾಡಿದ್ವಿ. ಇದು ಕೂಡ ಸೇಮ್ ಹಾಗೆ ಇದರಲ್ಲಿ ಕೂಡ ಎರಡು ರೀತಿಯ ಜಿಪ್ ಬರ್ತದೆ. ನಿಮ್ಗೆ ಬೇಕಿದ್ರೆ ಇದನ್ನು ಅಡ್ಜಸ್ಟ್ ಕೂಡ ಮಾಡ್ಬೋದು, ತಿನ್ ಮತ್ತೆ ತಿಕ್ಕಾಗಿ ಅಡ್ಜಸ್ಟ್ ಮಾಡ್ಬೋದು. ಈ ಪಿಲ್ಲೋದಲ್ಲಿ ಜೆಲ್ ಫ್ಯೂಸ್ ಮೆಮೊರಿ ಫಾರ್ಮ್ ಇರ್ತದೆ. ಹಾಗೆ ಕುತ್ತಿಗೆಗೆ ಎಂತ ತೊಂದರೆ ಆಗುದಿಲ್ಲ ಈ ಇಂತಹ ಪಿಲ್ಲೋದಿಂದ. ಮತ್ತೆ ಇದು ಅಲೋವೆರಾ ಜೆಲ್ ಫ್ಯಾಬ್ರಿಕ್, ಅಂದ್ರೆ ಇದನ್ನು ತೊಳಿಬೋದು, ವಾಷೇಬಲ್ ಮತ್ತೆ ಫೈವ್ ಇಯರ್ ವ್ಯಾರಂಟಿ ಕೂಡ ಇರ್ತದೆ ಈ ಪಿಲ್ಲೋಗೆ. ಇದು ಬೆಡ್ ಸ್ಪ್ರೆಡ್ ಮತ್ತೆ ಎರಡು ಪಿಲ್ಲೋ ಕವರ್ ಇರುದು. ನಾವು ಎರಡು ಪಿಲ್ಲೋ ಮತ್ತೆ ಒಂದು ಬೆಡ್ ಸ್ಪ್ರೆಡ್ ಮತ್ತೆ ಎರಡು ಪಿಲ್ಲೋ ಕವರ್ ಇದು ಮಾಡಿದ್ವಿ, ಆರ್ಡರ್ ಮಾಡಿದ್ವಿ. ಇದು ಪ್ಯೂರ್ ಕಾಟನ್, ಅಂದ್ರೆ ಎಂತ ಇದು ಬೇರೆ ರೀತಿಯಲ್ಲಿ ಪಾಲಿಸ್ಟರ್ ಎಲ್ಲ ಇರ್ತದಲ್ಲ ಅಂತದೆಲ್ಲ ಅಲ್ಲ, ಇದು ಪ್ಯೂರ್ ಕಾಟನ್ ಆಗಿರ್ತದೆ. ಹಾಗೆ ಒಳ್ಳೆಯ ಮೆಟೀರಿಯಲ್ ಕೂಡ, ಕ್ವಾಲಿಟಿ ಕೂಡ ತುಂಬಾ ಒಳ್ಳೇದುಂಟು. ಬೆಡ್ ಸ್ಪ್ರೆಡ್ ನಲ್ಲಿ ಮುನ್ನೂರು ಥ್ರೆಡ್ ಕೌಂಟ್ ಇರೋದ್ರಿಂದ ಇದು ತುಂಬಾ ಸಾಫ್ಟ್ ಆಗಿರ್ತದೆ, ಹಾಗೆ ಕಂಫರ್ಟೇಬಲ್ ಕೂಡ ಆಗಿರ್ತದೆ. ಹೈ ಥ್ರೆಡ್ ಕೌಂಟ್ ಇರೋದ್ರಿಂದ ಇದರಲ್ಲಿ ಕ್ವಾಲಿಟಿ ಕೂಡ ತುಂಬಾ ಚಂದ ಉಂಟು. ಹಾಗೆ ಇದರಲ್ಲಿ ನಾಲ್ಕು ಕಲರ್ಸ್ ಅಲ್ಲಿ ಬರ್ತದೆ.
ನಾವು ವೈಟ್ ಕಲರನ್ನು ಚೂಸ್ ಮಾಡಿದ್ದು. ಹಾಗೆ ನಮಗೆ ತುಂಬ ಇಷ್ಟ ಆಯಿತು ಇದು. ನಿಮಗೆ ಕೂಡ ಫ್ಲೋ ಮ್ಯಾಟ್ರಸ್ ಅವರ ಪಿಲ್ಲೋ ಅಥವಾ ಬೆಡ್ ಸ್ಪ್ರೆಡ್ ಅಥವಾ ಬಿಲ್ಲೋ ಪಿಲ್ಲೋ ಕವರ್ ಎಲ್ಲ ಬೇಕಿದ್ರೆ ಅವರ ವೆಬ್ಸೈಟಿಗೆ ಹೋಗಿ ಶಾಪಿಂಗ್ ಮಾಡ್ಬೋದು. ನಾವಲ್ಲಿ ಅವರ ವೆಬ್ಸೈಟ್ ಇದ್ದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ಲಿಂಕ್ ಎಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡಿ ಬೈ ಕೂಡ ಮಾಡ್ಬೋದು, ಪರ್ಚೇಸ್ ಕೂಡ ಮಾಡ್ಬೋದು. ನೋಡಿ ಇಲ್ಲಿ ಎಷ್ಟು ಚಂದ ಉಂಟು ನೋಡಿ, ಕ್ವಾಲಿಟಿ ಕೂಡ ಪ್ಯೂರ್ ಕಾಟನ್ ಇದು. ಸ್ಪ್ರೆಡ್ ಮಾಡ್ತಾ ಇದ್ದೇನೆ ಬೆಡ್ಡಿಗೆ. ಹಾಗೆ ನಿಮಗೆ ಕೂಡ ಯಾರಿಗಾದ್ರೂ ಬೇಕಿದ್ರಲ್ಲಿ ಪರ್ಚೇಸ್ ಮಾಡ್ಬೋದು. ನಮಗೆ ಕೂಡ ಮಲಗಲಿಕ್ಕೆ ಒಳ್ಳೆ ನಿದ್ದೆ ಕೂಡ ಬರ್ತದೆ. ಹಾಗೆ ತುಂಬಾ ಖುಷಿ ಆಯ್ತು ಇದನ್ನು ನಾವು ತಗೊಂಡು ನಾವು ಪರ್ಚೇಸ್ ಮಾಡಿ. ನಿಮಗೆ ಕೂಡ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ನೋಡಿ ಇಲ್ಲಿ ನಿಮಗೆಲ್ಲ ಕಾಣ್ತಾ ಉಂಟಾ, ಇದು ಚಿಕ್ಕ ಚಿಕ್ಕ ಗಿಡಗಳು, ಅದೆಲ್ಲ ಪೇರಳದ್ದು ಗಿಡ ಚಿಕ್ಕದಂದ್ರೆ ಹಕ್ಕಿಗಳೆಲ್ಲ ತಿಂದು ಹಾಕ್ತದಲ್ಲ, ಅದರ ಬೀಜ ಎಲ್ಲ ಇಲ್ಲಿ ಬಿದ್ದು ಫುಲ್ ಪೇರಳದೇ ಮರ. ನೋಡಿ ಇಲ್ಲಿ ಗಿಡ ಗಿಡ ಇನ್ನೂ ಮನೆಯ ಮೇಲೆಲ್ಲ ಮರವೇ ಆಗ್ತದೆ, ದೊಡ್ಡ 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 ಮರ ಮತ್ತೆ ಪೇರಳ ನಮಗೆ ಸಿಗ್ತದೆ ನೋಡಿ ಇಲ್ಲಿ. ಅದು ಇಲ್ಲಿ ಬದುಕ್ಲಿಕ್ಕಿಲ್ಲ, ಸಾಯ್ತದೆ.
ಅದೆಲ್ಲ ಸಾಯ್ಬೋದು.
ಇದು ಮೇಲೆ ಬಿದ್ದದ ಬಿದ್ದದಲ್ಲ, ತುಂಬಾ ಬಿದ್ದಿದೆ ನೋಡಿ. ನೋಡಿ ಇವತ್ತು ನೆಕ್ಸ್ಟ್ ಡೇ. ಹಾಗೆ ಇದಕ್ಕೆ ನೀರು ಹಾಕುವ ಅಂತೇಳಿ ಮೊನ್ನೆ ಹಾಕಿದ್ದು, ನಿನ್ನೆ ಹಾಕಿದ್ದು, ನಿನ್ನೆ ಮೊನ್ನೆ ಮೊನ್ನೆ ಹಾಕಿದ್ದು.
ಸ್ವಲ್ಪ ಹಾಕ್ಬೇಕು, ಅದೆಲ್ಲ ಕೆಳಗೆ ಬೀಳ್ತದೆ.
ಇಲ್ಲಿ ಒಳಗೆ ಬೀಳ್ತದೆ, ಅದಕ್ಕೋಸ್ಕರ ಸ್ವಲ್ಪ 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 ಹಾಕುದು.
ಸ್ವಲ್ಪ ಹಾಕಿದ್ರೆ ಸಾಕು, ಚಿಕ್ಕ ಗಿಡ ಅಲ್ಲ ಅದು.
ಇದು ಅವತ್ತು ತೋರಿಸಿದ್ದು ಹೇಗೆ ಆಗಿದೆ ನೋಡಿ, ಒಳಗೆ ಸಿಮೆಂಟ್ನ ಒಳಗಿನಿಂದ ಬಂದು ಗಿಡ ಆಗಿದೆ. ಇದು ಉಂಟಲ್ಲ ಫುಲ್ ತೆಗ್ದಿದ್ದದು ಒಮ್ಮೆ ಅಕ್ಕನ ಮಗ ಕೈಯಲ್ಲಿ ತಪ್ಪೆ ಚಿಕ್ಕಿರುವಾಗ್ಲೇ ಎಲ್ಲ ಆಗಿದೆ.
ಎಲ್ಲ ಮುರಿದಾಗಿದೆ, ವಾಪಸ್ ಜೀವ ಆಗಿ ಅದದು
ವಾಪಸ್ ವಾಪಸ್ ಇಲ್ಲೇ ಆಗುದು ಇದು ನೋಡಿ.
ಕೆಲವರು ಹೇಳ್ತಾ ಇದ್ರು ಅದನ್ನು ಅಂಟಿಸಿಟ್ಟದಂತ ಗಮ್ಮಲ್ಲಿ ನೋಡಿ ತೋರಿಸಂತ ಒಮ್ಮೆ.
ಹಾ ಅವತ್ತು ಅಂಟಿಸಿಟ್ಟದಲ್ಲ, ಗಟ್ಟಿ ಉಂಟು ನೋಡಿ.
ಅದು ಬಂದ್ರೆ ಗಟ್ಟಿ ಉಂಟು,
ಇದರದ್ದು ಬುಡ ಇಲ್ಲಿ ಉಂಟು, ಇಲ್ಲಿ ಒಳಗೆ ಹೋಗಿ ಒಳಗೆ ಎಲ್ಲಿರ್ಬೇಕು ಯಾರಿಗೆ ಗೊತ್ತು.
ಎಲ್ಲಿ ಉಂಟಂತ ಗೊತ್ತಿಲ್ಲ.
ಇದೇ ರೀತಿ ಇಲ್ಲಿ ಒಂದಿತ್ತು ಇನ್ನೊಂದು, ಅದನ್ನು ಅಪ್ಪ ತೆಗ್ದು ಆಗಿದೆ, ಜೀವ ಆಗಿದೆ ಅಂತ ನೋಡಿದ್ದು.
ಸಿಮೆಂಟ್ ಇದ್ದಲ್ಲ ಅದೆಲ್ಲ ತುಂಡಾಗ್ತದೆ, ಅದಕ್ಕೆ ಬೇಕಾಗಿ ಆ ದೊಡ್ಡದು ಬೇರು ಬಂದು.
ಇನ್ನು ತೆಗ್ದ್ರು ಇಲ್ಲಿಂದ ಹಾಗೆ ತೆಗ್ದ್ರು.
ಈ ಅಲೋವೆರಾ ಉಂಟಲ್ಲ, ಇದನ್ನು ಇಟ್ಟು ಒಂದು ಎಷ್ಟು ವರ್ಷ ಆಯ್ತು? ಆರು ವರ್ಷ ಆಯ್ತು, ಆರು ವರ್ಷ ಆಯ್ತು.
ಹೌದಾ ಅಂತ.
ಅದು ಇದರಲ್ಲಿ ಒಮ್ಮೆ ಹೂ ಬಿಟ್ಟಿದೆ, ಅಂದ್ರೆ ಹೂವಿಗೆ ಬಿಟ್ಟು ಒಮ್ಮೆ ವಿಡಿಯೋ ಮಾಡಿದ್ದೇವಲ್ಲ, ಹೌದು ತೋರಿಸಿದ್ದೇವಾ ಅಂತ ಗೊತ್ತಿಲ್ಲ.
ಹೌದು ಮಾಡಿ ತೋರಿಸಿದೆವಾ ಅಂತ.
ಹೂ ಬಿಟ್ಟಿದೆ, ಅದು ಹೂ ಬಿಟ್ಟದು ನೋಡಿದ್ರೆ ಒಳ್ಳೇದಂತೆ. ಇದದು ಹೂ ಬಿಟ್ಟ ಈಗ ಇದು ಗೊಂಚಲಿಗೆ ಹೋಗಿ ಚಂದ ಮಾಡಿ ಹೂ ಬಿಟ್ಟಿದೆ, ಈಗ ಬರ್ತದೆ.
ಎರಡು ವರ್ಷ ಆಯ್ತಾ?
ಎರಡು ವರ್ಷ ಆಯ್ತಾ ಅಂತ ಕಾಣ್ತಾ ಇದೆ, ನನಗೆ ನೆನಪಿಲ್ಲ ಈಗ. ಆ ಹೂವನ್ನು ತೆಗೆದಿಡ್ಬೇಕಂತೆ, ಅದು ನನಗೆ ಗೊತ್ತಿಲ್ಲ.
ಹಾ
ಆ ಹೂವನ್ನು ಅಲ್ಲಿ ಬಿದ್ದು ಹೋಗಿದೆ, ಅದು ಅದು ಎಂತಕ್ಕೆ ಆಗ್ತದೆ.
ತೆಗ್ ತೆಗ್ದಿಟ್ರೆ ಎಂತ ಮಾಡುದು? ಮದ್ದಿಗೆಯಾ?
ಹಾಂ, ಅದು ಇಲ್ಲ ಇಲ್ಲ ಯಾಕೆಂದ್ರೆ ನನಗೆ ಗೊತ್ತಿಲ್ಲ, ಅದು ತೆಗೆದಿಡ್ಬೇಕಂತ ಹೇಳಿ ಹಾಗೆ ಅದು ಹಾಳಾಗಿ ಹೋಯ್ತು.
ಹ್ಮ್.
ಎಲ್ಲ
ಅದರ ಹೂ ಹೇಗಿರ್ತದೆ ಗೊತ್ತುಂಟ? ಕಬ್ಬಲ್ಲಿ ಮೇಲೆ ಆಗ್ತದಲ್ಲ, ಮೇಲೆ ಹೂ.
ಹಾಂ, ಕಬ್ಬಲ್ಲಿ ಒಂದು ಬರ್ತದೆ, ಹಾಗೆ ಇಷ್ಟು ದೊಡ್ಡದು ಇದು ಬರ್ತದೆ, ಕೆಂಪು ಕೆಂಪಾಗಿ ಹೀಗೆ ಬರ್ತದೆ, ಸ್ವಲ್ಪ ಲೈಟಾಗಿ ಬರ್ತದೆ.
ಹಾ ಕೆಂಪು ಜಾಸ್ತಿ ಇಲ್ಲ. ಹ್ಮ್ ಆ ರೀತಿ ಇರ್ತದೆ ಹೂ.
ಹೀಗೆ ಹೋಗಿ ಹೀಗೆ ಎಲ್ಲ ಗೊಂಚಲು ಗೊಂಚಲು ಬರ್ತದೆ.
ವಂಶಗಳು ಈಚೆ ಬರ್ತದಾ?
ಬರ್ತದೆ ಬರ್ತದೆ ಅಂದಾಜಲ್ಲಿ ಉಂಟು,
ಈಚೆ ಬರ್ತೀರಾ ವಂಶಗಳೆಲ್ಲ?
ಬರ್ತದೆ, ಬರ್ಬದುಂಟು.
ಹ್ಮ್
ಹೋಗುವ, ಹಾ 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 ಲೈನ್ ಆಗಿ
ಎಲ್ಲ ವಂಶಗಳು ಬನ್ನಿ, ವಂಶಗಳು ಬನ್ನಿ, ವಂಶಗಳೆಲ್ಲ ಬನ್ನಿ ಓಡಿಕೊಂಡು.
ಬನ್ನಿ ಬನ್ನಿ ಬನ್ನಿ.
ಅದಾಚೆ ಓಡಿತು.
ನಮ್ಮ ಬೆಂಡೆಕಾಯಿ ಗಿಡ ನೋಡಿ ಎಷ್ಟು ಬೆಂಡೆಕಾಯಿ ಆಗಿದೆ ನೋಡಿ. ಅದು ಬೀಜ ಇಟ್ಟದ್ದು ನಾವು ಇಲ್ಲಿ ನೋಡಿ. ಅದು ಅಲ್ಲಿ ಹಣ್ಣಾಗಿ ಅಂದರೆ ಜಾಸ್ತಿ ಬೆಳೆದ ನಂತರ ಅಲ್ಲೇ ಬಿಡಬೇಕು ಕಾಣ್ತದ ನೋಡಿ ಇಲ್ಲಿ. ಕೃಷಿ ಮಾಡುವಾಗ ಹಾಕ್ಲಿಕ್ಕೆ, ಬಿತ್ತನೆ ಮಾಡುವಾಗ ಹಾಕ್ಲಿಕ್ಕೆ ನೋಡಿ ಇದು ಬೆಳೆದಿದೆ ಅಂದರೆ ಜಾಸ್ತಿ ಅಲ್ಲೇ ಒಣಗಬೇಕು, ಇದನ್ನು ಇನ್ನು ತೆಗಿಬೇಕು, ಒಣಗಿದೆ.
ಬಿತ್ತನೆ ಮಾಡುವಾಗ
ಮತ್ತೆ ಬೀಜವನ್ನು ಹಾಕುದು ಚಂದ ಮಾಡಿ ಇಟ್ಟರೆ ಎಂತ ಆಗುದಿಲ್ಲ, ಒಂದು ವರ್ಷ ಹಾಳಾಗುದಿಲ್ಲ ಇದು. ಮತ್ತೆ ನಂತರ ಹಾಕುದು ಬೀಜವನ್ನು. ಬಿ ಬೆಕ್ಕುಗಳು ಬೆಕ್ಕುಗಳು ನೋಡಿ.
ನೋಡಿ, ಹಾ ಅದನ್ನು ಉಲ್ಟ ಬಲ್ಟ ಬೀಳಿಸಿತು.
ಹಾಂ ಅಬ್ಬಾ ಅದನ್ನು ಉಲ್ಟ ಉಲ್ಟ ಪಲ್ಟ ಮಾಡ್ತು ಉಂಟಲ್ಲ.
ಹ್ಮ್
ಪದಾರ್ಥ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಇದು ಬೆಳೆದಿದೆ ನೋಡಿ. ಎಳತ್ತಾದ್ರೆ ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ. ಇದು ಗಟ್ಟಿ ಅಂದ್ರೆ ಗಟ್ಟಿಯಾಗಿದೆ ಅದು ಬೀಜಕ್ಕೆ ನಮಗೆ. ಇದಾದ ಎಳೆತ್ತು, ಇದು ಪದಾರ್ಥ ಮಾಡ್ಲಿಕ್ಕೆ ಆಗುದು. ಇದು ಸ್ವಲ್ಪ ದೊಡ್ಡದಾದ ಮೇಲೆ ಪದಾರ್ಥ ಮಾಡ್ತು.
ಇಲ್ಲೆಲ್ಲ ನೋಡಿ, ಇಲ್ಲಿ ಇರುವುದೆಲ್ಲ ಬೆಂಡೆಕಾಯಿ ಇದೆ, ಜಾಸ್ತಿ ಇಲ್ಲ, ಎಲ್ಲ ಇದಾಗಿದೆ, ಹೋಗಿ ತೆಗ್ದಿದ್ದಾರೆ ಅದನ್ನು. ಅಂದ್ರೆ ಸ್ವಲ್ಪ ಹಾಕಿ ಒಣಗಿ ಬೆಂಡೆಕಾಯಿಗೆ ಒಣಗಿಸಾಗಿದೆ.
ತೆಗ್ದಾರೆ ಅದನ್ನು. ಅಂದ್ರೆ ಬೆಂಡೆಕಾಯಿ ಆಗಿ ಒಣಗೋಗಿದೆ, ಬೆಂಡೆಕಾಯಿ ಆಗಿ ಒಣಗೋಗಿದೆ
ಮತ್ತೆಂತ ಗೊತ್ತುಂಟು ನಮಗೆ, ಅದು ಬೆಂಡೆಕಾಯಿ ಆಗುವಾಗ ನಿಮಗೆ ತೋರಿಸಿರ್ಲಿಲ್ಲ, ತೋ ಅಂದ್ರೆ ಅವತ್ತು ತೋರಿಸ್ಬೇಕಿತ್ತು, ತೋರಿಸಿರ್ಲಿಲ್ಲ. ಅಲ್ಲಿ ಒಂದು ಪಪ್ಪಾಯ ಗಿಡ ಬಿದ್ದಿದೆ ನೋಡಿ ಮಳೆಗೆ. ನೋಡಿ ಇಲ್ಲಿ ಪಪ್ಪಾಯ ಗಿಡ ನೋಡಿ ಅಂತೆ. ಹ್ಮ್ ಹಾ ಇಲ್ಲಿ ನೋಡಿ ಪಪ್ಪಾಯ ಗಿಡ ಬಿತ್ತು ಗಾಳಿಗೆ ಫುಲ್. ಇಲ್ಲಿ ಪಪ್ಪಾಯ, ಇದರಲ್ಲಿ ಪಪ್ಪಾಯ, ಇದರಲ್ಲಿ ಇದರಲ್ಲಿ ಎಲ್ಲ ಇತ್ತು ನೋಡಿ, ಬಿದ್ದಿದೆ.
ಎಲ್ಲ. ಸೀತಾಫಲದ ಹೋಗಿದೆ ಅಲ್ಲ, ರಾಮಫಲ ಅಂತ, ರಾಮಫಲ ಸೀತಾಫಲ, ನಾವು ಸೀತಾಫಲ ಅಂತ ಹೇಳೋದು ಇದಕ್ಕೆ.
ರಾ ಸಿತ್ ಫಲ, ರಾಮಫಲ.
ಅದೆಲ್ಲ ಹೂ ನೋಡಿ ಎಷ್ಟು ಚಂದ ಉಂಟು.
ಈ ರೀತಿ ಹೂ ಆಗ್ತದೆ, ಆಗುದಿಲ್ಲ ಇದು ಎಂತ ಈ ಎಲ್ಲ ಆಗುದಿಲ್ಲ ಇದರಲ್ಲಿ ನೋಡಿ.
ಆಗ್ತದೆ ಆಗ್ತದೆ, ಒಂದೊಂದಾಗ್ತದೆ ಎಲ್ಲ ಎಲ್ಲ ಆದ್ರೆ ಎಷ್ಟು ಆಗ್ಲಿಕ್ಕೆಲ್ಲ
ಹಾ ನೋಡಿ ಇಲ್ಲಿ ನೋಡಿ, ಈ ರೀತಿ ಹೂ ಇರ್ತದೆ ಸೀತಾಫಲದ್ದು. ಅದರದ್ದು ವಹಿವಾಟೆ ಬೇರೆ ಉಂಟು.
ಹ್ಮ್ ಒಂದು ಹಣ್ಣದಲ್ಲಿ ಉಂಟು.
ಬಂದು ಆಚೆ ಈಚೆ ಓಡಿಕೊಂಡು ಎಂತ ಓಡುದು,
ಅದು ಓಡುದು ನೋಡ್ಬೇಕು, ಒಂದು ತರ ಓಡುದು,
ಅದಕ್ಕೆ ಆಟ ಆಡುವ ಕೆಲಸ ಇವತ್ತು.
ಭಾರಿ ಖುಷಿ ಅದಕ್ಕೆ.
ನಮ್ಮದು ಈ ತೋಟ ನೋಡಿ ಕತ್ತಲು, ಇಲ್ಲಿ ನೋಡಿ ಈ ತೋಟ ಕತ್ತಲು.
ಕತ್ತಲ ಅಂತ ಹಾಗೆ ನಮ್ಮ ಮನೆ ಕತ್ತಲಲ್ಲ.
ಹ್ಮ್ ಇಲ್ಲಿ ಫುಲ್ ತೋಟ ಕತ್ತಲಾಗಿ ಮನೆ ಫುಲ್ ಕತ್ತಲೆ ಇರೋದು. ಈ ತೋಟ ನೋಡ್ಲಿಕ್ಕೆ ಚಂದ ನನಗೆ.
ಎಂತ ಮತ್ತೆ ಅಂತ
ಎಲ್ಲ ಹತ್ತಲಿ ಇವತ್ತು ಮರ ಹತ್ತುವ ಕೆಲಸ ಎಲ್ಲ ನಡೀತಾ ಉಂಟು ಇಲ್ಲಿ ಎಲ್ಲರದು.
ಇನ್ನೊಂದು ಮಾಡ್ತು.
ಭಾರಿ ಇವರದ್ದು ಕಾರು ಬರೆಯೋದು ಭಾರಿ ಉಂಟು, ರಿಂಕುದು ಜಾಸ್ತಿ. ಈ ಸಲ ಉಂಟಲ್ಲ ನಾವು ದೋಣಿಯನ್ನು ರೆಡಿ ಮಾಡಿದ್ದೇವೆ ನೋಡಿ. ಇಲ್ಲಿ ದೋಣಿ, ಇದುವೇ ದೋಣಿ ಇಲ್ಲಿ ಕಾಣ್ತಾ ಉಂಟಲ್ಲ. ಮತ್ತೆ ಕೆಲವರು ಕೇಳಿದ್ರು, ಯಾಕೆ ನೀವು ದೋಣಿಯನ್ನು ರೆಡಿ ಮಾಡಿದ್ದು, ಅದೆಂತ ದೋಣಿಯ ಹಾಗೆ ಹೀಗೆ ಅಂತೇಳಿ ತುಂಬ ಸಲ ಕೇಳಿದ್ರು.
ದೋಣಿಯನ್ನು ಮುಚ್ಚಿಟ್ಟಿದ್ದಾರಂತೆ
ಆ ದೋಣಿಯನ್ನು ಮುಚ್ಚಿಟ್ಟದ್ದು ಇದು. ನಾವು ಈ ಸಲ ದೋಣಿಯನ್ನು ಮುಚ್ಚಿಟ್ಟಿದ್ದೇವೆ. ಇದರ ಬಗ್ಗೆ ಅವರೇ ಹೇಳ್ತಾರೆ ಎಂತಕ್ಕೆ ದೋಣಿಯನ್ನು ನಾವು ರೆಡಿ ಮಾಡಿದ್ದೇವೆ ಅಂತ ಹೇಳಿ. ಹಾಗೆ ನೋಡುವ, ಆ, ನಿಮಗೆ ಸಹ ಗೊತ್ತಾಗ್ತದೆ. ಕೆಲವರಿಗೆ ಈಗ ಗೊತ್ತಾಗಿರ್ಬೋದು, ಯಾರ ಮನೆಯಲ್ಲಿ ಉಂಟು ನೋಡಿ, ಅವರಿಗೆ ಖಂಡಿತ ಇದು ಗೊತ್ತಿರ್ತದೆ ಎಂತ ಅಂತ ಹೇಳಿ. ದೋಣಿಯ ಬಗ್ಗೆ ಹೇಳಿ ಅಂತೆ.
ನೋಡಿ. ಇದು ದೋಣಿಯನ್ನು ನಾವು ಯಾಕೆ ರೆಡಿ ಮಾಡಿದ ಅಂತ ಹೇಳಿದ್ರೆ ಇದರ ಒಳಗುಂಟಲ್ಲ ಅಡಿಕೆ ಮತ್ತೆ ಎಂತದು ಮಾಡಲ್ ತೆಂಗಿನ ಗರಿ ಅದೆಲ್ಲ ಸ್ಟಾಕ್ ಮಾಡ್ಲಿಕ್ಕೆ.
ಗರಿ.
ನೋಡಿ, ಮಳೆಗಾಲದಲ್ಲಿ ಮಳೆ ಬರುವಾಗ ಇದನ್ನು ದೋಣಿಯನ್ನು ರೆಡಿ ಮಾಡುದು. ಯಾಕೆ ಗೊತ್ತುಂಟ? ಅದರ ಅದರ ಒಳಗೆ ಅಡಿಕೆಯನ್ನು ಹಾಕ್ಲಿಕ್ಕೆ. ಇಲ್ಲದೆ ಉಂಟಲ್ಲ ಹೊರಗೆ ಹಾಕಿದೆಲ್ಲ ಚಂಡಿ ಆಗ್ತದೆ, ಮತ್ತೆ ಒಣಗುದಿಲ್ಲ. ಇಲ್ಲಿ ಇದರ ಒಳಗೆ ಹಾಕಿದ್ರೆ ಸ್ವಲ್ಪ ಹಾಕಿದ್ರೆ ಕೂಡ, ಸ್ವಲ್ಪ ಬಿಸಿಲಿದ್ರೆ ಕೂಡ ಚಂದ ಬಡಿ ಒಣಗ್ತದೆ, ಹಾಳಾಗುದಿಲ್ಲ ಅಡಿಕೆ. ಅದಕ್ಕೆ ಬೇಕಾಗಿ ಮಳೆಗಾಲದಲ್ಲಿ ನಾವು ರೆಡಿ ಮಾಡುದು. ಬೇಸಿಗೆ ಕಾಲದಲ್ಲಿ ಕೂಡ ಆಗ್ತದೆ ಅಡಿ ಅಡಿಕೆ ಹಾಕ್ಲಿಕ್ಕೆ, ಮಳೆಗಾಲದಲ್ಲಿ ಕೂಡ ಆಗ್ತದೆ ಅಡಿಕೆ ಹಾಕ್ಲಿಕ್ಕೆ. ಮತ್ತೆ ಉಂಟಲ್ಲ ಎಲ್ಲ ಮನೆ ಕೂಡ ಹಳ್ಳಿಯಲ್ಲಿ ಈ ರೀತಿ ಒಂದು ಮಾಡಿರ್ತಾರೆ.
ಹ್ಮ್ ಸೋಲಾರ್ ಅಂತ ಹೇಳ್ತಾರೆ ಅದಕ್ಕೆ.
ಸೋಲಾರ್, ಅದಕ್ಕೆ ಸೋಲಾರ್ ಅಂತ ಹೇಳುದು.
ಮತ್ತೆ ಇದೆಂತ ಗೊತ್ತುಂಟಾ, ಇದು ಅದಕ್ಕೆ ದೋಣಿ ಅಲ್ಲ ಇದು. ಎಲ್ಲರೂ ಇದು ದೋಣಿ ರೆಡಿ ಮಾಡಿದ್ದು ಅಂತ ಅನ್ಕೊಂಡಿದ್ದಾರೆ. ಇದು ದೋಣಿ ಅಲ್ಲ, ಇದೊಂದು ಸೋಲಾರ್ ಅಂತ ಹೇಳೋದು. ನಮ್ಮ ಹಳ್ಳಿಯಲ್ಲಿ ಹೆಚ್ಚಾಗಿ ಎಲ್ಲರ ಮನೆಯಲ್ಲಿ, ಅಡಿಕಿದ್ದವರ ಮನೆಯಲ್ಲಿ, ಆ ಎಲ್ಲರ ಮನೆಯಲ್ಲಿ ಉಂಟು.
ಸೊ ಅಡಿಕೆ ಅಡಿಕೆ ಇದ್ದವ್ರ ಮನೇಲಿ ಇದುಂಟು.
ಹಾಗೆ ಇದ್ರೊಳಗೆ ಮಳೆ ಬರುವಾಗ ಅಡಿಕೆ ಹಾಕುದಷ್ಟೇ, ಮತ್ತೆ ಬೇರೆ ಆ, ಎಂತ ದೋಣಿ ಅದೆಂತ ಇಲ್ಲ. ಈ
ಮಳೆಗಾಲದಲ್ಲಿ ಅಡಿಕೆ ಹಾಕುದು. ಮತ್ತೆ ಇದು ಇದರಲ್ಲಿ ಇದುಂಟು, ತೆಂಗಿನ ಗರಿ ಎಲ್ಲ ಉಂಟು, ಮತ್ತೆ ಸ್ವಲ್ಪ ಕಟ್ಟಿಗೆ ಎಲ್ಲ ಉಂಟು.
ಹಾ ಅದನ್ನೆಲ್ಲ ಇಟ್ಟಿದ್ದೇವೆ.
ಈಗ ಸ್ವಲ್ಪ ಜಾಸ್ತಿ ಅಡಿಕೆ ಬಿದ್ದಿ ಬಿದ್ದದೆಲ್ಲ ಅದಕ್ಕೆ ಅದಕ್ಕೆ ಎತ್ತಿ ಹಾಕುದು, ಅದು ಬೇಗ ಒಣಗ್ತದೆ.
ಈಗ ಅಡಿಕೆ ಅದರಲ್ಲಿ ಹಾಕಿ ಇಟ್ಟದ್ದು. ಮತ್ತೆ ಇದು ಒಳಗೆ ಒಳಗೆ ಹೋಗ್ಲಿಕ್ಕೆ ಉಂಟಲ್ಲ ಆಗುದಿಲ್ಲ, ಅಷ್ಟು ಬಿಸಿ ಬಿಸಿ ನಿಲ್ಲಿಕ್ಕೆ ಆಗುದಿಲ್ಲ.
ಅದೇ ಸ್ವಲ್ಪ ಬಿಸಿಲು ಬಂದ್ರೆ ಉಂಟಲ್ಲ ಅದರೊಳಗೆ ನಿಲ್ಲಿಕ್ಕೆ ಆಗುದಿಲ್ಲ, ಅಯ್ಯೋ
ಅದು ಇದ್ರೊಳಗೆ ಹೋಗಿದ್ದವರಿಗೆ ಗೊತ್ತಿರ್ಬೋದು, ಯಾರ ಮನೇಲಿ ಉಂಟು ಅವರು. ಇದು ಎಲ್ಲಿಯಾದ್ರೂ ಇದ್ರ ಒಳಗೆ ಹೋದ್ರೆ ಬಿಸಿಲಿರುವಾಗ ಈ ಒಂದು ಆ ದೊಡ್ಡ ಇದು ಉಂಟಲ್ಲ, ಬೆಂಕಿ ಬರ್ತದೆ, ಬೆಂಕಿಗೆ ಬೆಂಕಿ ಹಾಕ್ತಾರಲ್ಲ, ಅದ್ರ ಹತ್ರ ನಿಂತ್ರೆ ಹೇಗೆ ಆಗ್ತದೆ ನೋಡಿ, ಸೇಮ್ ಅದೇ ಒಂದು ಫೀಲ್ ಆಗ್ತದೆ.
ಹೌದೌದು, ಹಾ ಹಾಗೆ ಆಗ್ತದೆ.
ಎಷ್ಟು ಬಿಸಿ ಇರ್ತದೆ ಅಂತ ಹೇಳಿದ್ರೆ ಯಬ್ಬ. ಹಾಗೆ ನೋಡಿ ಈ ರೀತಿ ಸೋಲಾರ್ ಇರ್ತದೆ. ಇದೊಂದು ದೋಣಿಯ ರೀತಿಯ ಶೇಪ್ನ ಇದು ಎಂತ ಎಂತ ಸೋಲಾರ್ ಹ ಎಂತದು ಅಂತೇಳಿ ಅದಕ್ಕೆ ಇವತ್ತೊಂದ್ಸಲಿ ಹೇಳಿ ಬಿಡುವ ಅಂತೇಳಿ ನಿಮಗೆ ರಪ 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 ಅಂತ ಹೇಳಿಕೆ ಬಂದದ್ದು.
ತುಂಬಾ ಜನ ಕೇಳಿದ್ರಲ್ಲ ಅದು ಎಂತದು ನಿಮ್ಮ ಮನೆಯಲ್ಲಿ ಅದು ಈಗ ಹರಿದು ಹೋಗಿದೆ, ಲಗಡೆ ಇದೆ, ಒಂದು ವಾಪಸ್ ಕಟ್ಟಬೇಕಷ್ಟೇ ನಾನು.
ಹಾ ಕಟ್ಟಬೇಕಷ್ಟೆ ಅದನ್ನು. ಫಸ್ಟಿಗೆ ಹೇಗೆ ಅಂತ ಹೇಳಿದ್ರೆ ಈ ರೀತಿ ಇದು ಬರ್ತದೆ, ಅಡಿಕೆದ್ದು ಪೀಸ್ ಮಾಡಿ ಈ ರೀತಿ ಲೈನಲ್ಲಿ ಇಡ್ಲಿಕ್ಕುಂಟು. ಈ ರೀತಿ ಇಟ್ಟು ಸ್ಟ್ರೇಟ್ ಇಟ್ಟು ಮತ್ತೆ ಅದಕ್ಕೆ ಫುಲ್ ಟರ್ಪಲ್ ಈ ರೀತಿ ಬರ್ತದಲ್ಲ ವೈಟ್ ಕಲರ್, ಅದು ಇಡುದು. ಅದಕ್ಕೆ ಸೋಲಾರ್ ಅಂತ ಹೇಳುದು ಇಲ್ಲಿ.
ಮತ್ತೆ ರೆಡಿ ಮಾಡಿ ಸಿಗ್ತದೆ ಈಗ, ಅದಕ್ಕೆ ಜಾಸ್ತಿ ರೇಟ್.
ಏ ಹಾ
ಒಂದು ರೆಡಿ ಮಾಡಿ ಕೊಟ್ಟರೆ ಐವತ್ತು ಸಾವಿರ ಏನುಂಟು ರೆಡಿ.
ಹಾ ರೆಡಿ ಇದ್ದು ಸಿಗ್ತಿದ್ದು.
ಅದು ಕಬ್ಬಿಣ ಎಲ್ಲ ಹಾಕಿ ಈಗ ರೆಡಿ ಮಾಡಿ ಕೊಡ್ತಾರೆ, ಅವರೇ ಬಂದು ಸರಿ ಮಾಡಿ ಕೊಡ್ತಾರೆ.
ಹೌದು.
ಅದಕ್ಕೆ ಇದು ಎಂತದು ಬಿಸಿ ಹೋಗ್ಲಿಕ್ಕೆಲ್ಲ ಇಡ್ತಾರೆ ಈಗ.
ಇದು ನನ್ನ ಅಪ್ಪ ಕಟ್ಟಿದ್ದು ಈ ರೀತಿ ಪ್ರತಿ ವರ್ಷ ಅಪ್ಪ ಕಟ್ತಾರೆ. ಇದು ತುಂಬಾ ಎಷ್ಟು ಎಷ್ಟು ವರ್ಷ ಆಯ್ತು ಇದಕ್ಕೆ, ಎರಡು ಮೂರು ವರ್ಷ ಆಯ್ತಾ ಅಂತ ಆಯ್ತಾ ಅಂತ ಅದು
ಅದಕ್ಕೆ ಒಂದು ನಾಲ್ಕು ವರ್ಷ ಆಯ್ತಾ ಅಂತ. ಅದು ವಾಪಸ್ ಪ್ಲಾಸ್ಟಿಕ್ ಹಾಕಿದ್ದು ಮೇಲೆ, ಇಲ್ಲದ್ರೆ ಎಲ್ಲ ಬೆಕ್ಕು ಅಲ್ಲಿ ಹೋಗಿ ಉಂಟಲ್ಲ, ಲಗಡಿ ಲಗಡಿ ತೆಗ್ದ. ಭೃಂಗರಾಜ ಗಿಡ ನೋಡಿದ್ದೀರಾ ನೀವು? ನಾವು ಗರ್ಗ ಅಂತ ಹೇಳುದು ನೋಡಿ, ಇಲ್ಲಿ ಒಂದು ಗಿಡ ಉಂಟು, ಅಲ್ಲಿ ಇರ್ಬೋದು, ಒಂದೇ ಇರುದು ಇದೆಲ್ಲ ನೋಡಿ ಇಲ್ಲಿ ಈ ರೀತಿ ಇರ್ತದೆ ಭೃಂಗರಾಜ.
ಒಂದೇ ಗಿಡ ಇರೋದು.
ತಲೆ ಕೂದಲಿಗೆಲ್ಲ ಹಾಕ್ತೇವೆ ನೋಡಿ, ಉದ್ದ ಬರ್ಲಿಕ್ಕೆ.
ಇದ್ರ ಎಲೆಯನ್ನು ಉಂಟಲ್ಲ ಉಜ್ಜಿದ್ರೆ ಹೀಗೆ ಕೈಗೆ ಕಪ್ಪಾಗ್ತದೆ.
ಹ್ಮ್ ಕಪ್ಪಾಗ್ತದೆ. ಮತ್ತೆ ಕಪ್ಪು ಇದರ ಎಣ್ಣೆಯನ್ನು ಮಾಡಿ ಹಾಕಿದೆ ತಲೆಗೆ, ಮತ್ತೆ ಕೂದಲು ಬಿಳಿದದು ಕಪ್ಪಾಗ್ತದೆ.
ನಮ್ಗೆ ಇವತ್ತು ಊಟಕ್ಕೆ ದಾಲ್ ಸಾರು. ಇವತ್ತು ನಮ್ಗೆ ಇಬ್ರಿಗೆ ಮಧ್ಯಾಹ್ನಕ್ಕೆ, ನನಗೆ ಅಮ್ಮನಿಗೆ. ಇದು ನಿನ್ನೆ ರಾತ್ರಿದ್ದು, ಇಬ್ರಿಗೆ ಇವತ್ತು ಸಾಕಾಗ್ತದೆ. ಇನ್ನು ರಾತ್ರಿಗೆ ಪದಾರ್ಥ ಆಗ್ಬೇಕು, ಅಮ್ಮ ಮಾಡ್ತಾರೆ. ಇವತ್ತಿನ ಮಧ್ಯಾಹ್ನಕ್ಕೆ ನಮ್ಗೆ ಇಬ್ರಿಗೆ ಸಾಕಾಗ್ತದೆ. ಇದು ಆ,
ಮತ್ತೆಂತ ಮಾಡುದು, ಅಡ್ಜಸ್ಟ್ ಮಾಡುದು. ಮತ್ತೆ ಪದಾರ್ಥ ಮಾಡ್ಲಿಕ್ಕೆ ಕೂಡ ತುಂಬ.
ತರಕಾರಿ ಎಲ್ಲ ಈಗ ಖಾಲಿಯಾಗಿದೆ ಸದ್ಯಕ್ಕೆ. ಈಗ ಇದು ನಂಗೆ ಇದು ತುಂಬಾ ಇಷ್ಟ, ಇದಕ್ಕೆ ಇಷ್ಟು ಸಾಕಾಗ್ತದೆ. ದಾಲ್ ಸಾರು ಉಪ್ಪಿನಕಾಯಿ ಇದ್ರೆ ಬಿರಿಯಾನಿ ತಿಂದಷ್ಟೇ ರುಚಿ. ಮತ್ತು ನಮ್ಮ ಮನೆಗೆ ಸುಮಾರು ಮಂದಿ ಬರ್ತಾರೆ ಮ್ಯಾಗಿ ತಿನ್ಲಿಕ್ಕೆ. ನೀವು ಸಹ ಬರ್ತೀರಾ ಯಾರಾದ್ರೂ ಮ್ಯಾಗಿ ತಿನ್ಲಿಕ್ಕೆ? ಇದು ಸರಿ ಮಾಡಿ ಇಡ್ಲಿಕ್ಕಿತ್ತು ಹಾಗೆ ನೋಡಿ. Two minutes Maggi two minutes Maggi ready ಆಗ್ತದೆ ನೋಡಿ ಇಲ್ಲಿ ಹೇಗುಂಟು ಮ್ಯಾಗಿ. ಇದನ್ನ ಅವತ್ತು ಕೆಲವರಿಗೆ ತೋರಿಸಿ ಎಲ್ಲ ನಾನು ಮಂಗ ಮಾಡಿದ್ದೇನೆ. ಇದು ಮತ್ತೆ ಇಲ್ಲಿ ಡೈರಿ ಮಿಲ್ಕ್ ಚಾಕ್ಲೇಟ್ ಎಲ್ಲ ರೆಡಿ ಆಗ್ತದೆ. ನಾನು
ಅದು ತೆಗ್ದೀಗ ಲಗಡೆ ತೆಗಿಲಿಕ್ಕ
ಅದು ತೆಗೆದು ಸರಿ ಇಡ್ಲಿಕ್ಕೆ ಉಂಟು, ಅದಕ್ಕೆ ತೆಗ್ದದ್ದು ನೋಡಿ ಡೈರಿ ಮಿಲ್ಕ್ ಚಾಕ್ಲೇಟ್ ಎಲ್ಲ. ಹಾಗೆ ಇವತ್ತು ಮ್ಯಾಗಿಯನ್ನೆಲ್ಲ ರೆಡಿ ಮಾಡಿ ಕೊಡುವ ಎಲ್ರಿಗೆ. ಇದೊಂದು ತರಿಸಿದ್ದ ಅವತ್ತು ಹಾಗೆ ನೋಡಿ.
ಅವತ್ತೊಂದು ಅದೊಂದು ಹತ್ತು ಜನಕ್ಕೆ ಸಾಕಾಗ್ಬೋದಂತೆ.
ಇಷ್ಟು ದೊಡ್ಡದಾ?
ಹಾ.
ಯಾರು ಮ್ಯಾಗಿ ಜಾಸ್ತಿ ಅಂತಾರೆ ಅವರಿಗೆ ಆಗ್ಲಿಕ್ಕಿಲ್ಲ ಇದು, ಅವರಿಗೆ ಜಾಸ್ತಿ ಬೇಕಾಗಿತ್ತು. ಇದ್ರದ್ದು ಅರ್ಧ. ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ಹ ಹಾ ನಮ್ದಲ್ಲಿ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಆಯ್ತು. ಇನ್ನು ಎಂತ ಮಾಡುದು, ಇನ್ನು ನಮಗೆ ಊಟ ಮಾಡ್ಲಿಕ್ಕೆ ಉಂಟು. ಕೆಲವರಿಗೆ ಉಂಟಲ್ಲ ಊಟ ಎಲ್ಲ ಮಾಡುವಾಗ ಬೇರೆ ಬೇರೆ ಇದು ಎಲ್ಲ ಬೇಕಾಗ್ತದಲ್ಲ. ಅಂದ್ರೆ ಸಾರಿದ್ರೆ ಪಲ್ಯವೇ ಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು ಕೆಲವರು, ಅವರಿಗೆ ಖಾಲಿ ಸಾರಲ್ಲಿ ಖಾಲಿ ಪಲ್ಯದಲ್ಲಿ ಊಟ ಮಾಡುದಿಲ್ಲ ಅವರು. ಅವರಿಗೆ ಪಲ್ಯ ಇದ್ರಲ್ಲಿ ಕರಿ ಇರ್ಬೇಕು ಅಥವಾ ಅಲ್ಲಿ ಸಾರು ಇರ್ಬೇಕು, ಹಾಗೆಲ್ಲ ಇರ್ತದೆ. ನನಗೆ ಪಲ್ಯ ಇದ್ರು ನಡೀತದೆ, ಒಂದು ಸಾರು ಇದ್ರು ನಡೀತದೆ, ಎಂತ ಇದ್ರು ನಡೀತದೆ. ಆದ್ರೆ ಕೆಲವರಿಗೆ ಅಭ್ಯಾಸ ಇರ್ತದೆ ನೋಡಿ. ಮತ್ತೆ ನಾನು ಎಂತ ಮಾಡ್ತಿದ್ದೆ, ನನಗೆ ಇದು ಮಾತ್ರ ಖಾಲಿ ಖಾಲಿ ಪಲ್ಯ ಮಾತ್ರ ನಾನು ಊಟ ಮಾಡ್ತಿದ್ದೆ. ನನ್ನನ್ನು ನೋಡಿ ಅವರು ಕೂಡ ಕಲ್ತದ್ದು, ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಖಾಲಿ ಪಲ್ಯದಲ್ಲೆಲ್ಲ ಊಟ ಮಾಡ್ಲಿಕ್ಕೆ. ಅಂದ್ರೆ ಅವರಿಗೆ ಅಭ್ಯಾಸ ಇದ್ದದ್ದು ಎಲ್ಲ ಬೇಕು ಅಂತೇಳಿ, ಒಂದಿದ್ರೆ ಅದು ಇನ್ನೊಂದೆಲ್ಲ ಇರ್ಬೇಕು ಅಂತೇಳಿ. ನಂಗೆ ಇಲ್ಲಿ ನೆನಪಾಯ್ತು, ಯಾಕೆಂತೇಳಿ ನಮ್ಗೆ ದಾಲ್ ಸಾರು ಮಾತ್ರ ಇದ್ದದ್ದು. ಆಗ ನಂಗೆ ನೆನಪಾಯ್ತು, ನಾವು ಅವರೆಲ್ಲ ಹಾಗೆ ಮಾಡ್ತಿದ್ರು, ಖಾಲಿ ಪಲ್ಯದಲ್ಲಿ ಊಟ ಮಾಡ್ಲಿಕ್ಕೆ ಅಭ್ಯಾಸ ಮಾಡಿತ್ತು ಅಭ್ಯಾಸ ಮಾಡಿದ್ದಾರೆ ನನ್ನ ಫ್ರೆಂಡ್ಸ್ ಎಲ್ಲ. ಹಾಗೆಲ್ಲ ವಿಷಯ. ಎಂತಾದ್ರೂ ಇದ್ರೆ ಮಾತಾಡ್ಲಿಕ್ಕೆ ಮತ್ತೆ ಸಿಗುವ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.